Ghataprabha ನದಿ ಪ್ರವಾಹಕ್ಕೆ ಸಿಲುಕಿ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಅನೇಕ ಗ್ರಾಮಗಳು ಜಲಾವೃತ ಆಗಿರ್ತಕ್ಕಂಥದ್ದು. ಅದರಲ್ಲಿ ಮೊದಲಿಗೆ ಜಲಾವೃತ ಆಗತಕ್ಕಂಥದ್ದು ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮ. ಈ ಮಿರ್ಜಿ ಗ್ರಾಮದಲ್ಲಿ ಈಗಾಗಲೇ ನೂರು ಜನ ಕುಟುಂಬ ನೂರು ಕುಟುಂಬಗಳು ಇಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಆ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದುಕೊಂಡಿರ್ತಕ್ಕಂಥದ್ದು. ಇದೀಗ ಪ್ರವಾಹದಿಂದ ನಲುಗಿರ್ತಕ್ಕಂಥ ಜನರಿಗೆ ಸಹಾಯ ಹಸ್ತವನ್ನು ಚಾಚಲಿಕ್ಕೆ ರೆಡ್ ಕ್ರಾಸ್ನವರು ಮುಂದೆ ಬಂದಿರತಕ್ಕಂಥದ್ದು. ರೆಡ್ ಕ್ರಾಸ್ನವರು ಇವತ್ತು ಈ ಒಂದು ಕಾಳಜಿ ಕೇಂದ್ರದಲ್ಲಿ ಇರ್ತಕ್ಕಂಥ ನೂರು ಕುಟುಂಬಗಳಿಗೆ ಅನೇಕ ಅಗತ್ಯ ಇರತಕ್ಕಂಥ ವಸ್ತುಗಳನ್ನ ಒಂದು ವಿತರಣೆ ಮಾಡ್ತಕ್ಕಂಥ ಕಾರ್ಯವನ್ನ ನಡೆಸಿದ್ದಾರೆ.
ಮಲ್ಲಪ್ಪ
ಈ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ರೆಡ್ ಕ್ರಾಸ್ನ ಆನಂದ್ ಜಿಗಜಿಣಗಿ ಅವರು ಇದ್ದಾರೆ, ಅವರು ಮಾತಾಡ್ತಾನ. ಸರ್, ಈಗ ಕಾಳಜಿ ಕೇಂದ್ರದಲ್ಲಿ ಇರ್ತಕ್ಕಂಥ ಕುಟುಂಬಗಳಿಗೆ ಏನೇನು ಸಲಕರಣೆಗಳನ್ನು ನೀವು ಕೊಡಕತ್ತೀರಿ?
ಆ ಕಡೆ ಸರ್, ಎಲ್ಲ ನಾ ಕರಿತೀನಿ ಸರ್, ನಾ ಕರಿತೀನಿ ಸರ್. ಅಕ್ಕಾರ ನಿಮ್ಗೆ ಹೇಳುದು, ನಾನು ಕರಿತೀನಿ ಸರ್, ಕರಿತೀನಿ.
ಈಗ ಮಿರ್ಜಿಯಲ್ಲಿ ಸುಮಾರು ನೂರ ಇಪ್ಪತ್ತು ಕುಟುಂಬಗಳು ನಿರಾಶ್ರಿತರಾಗಿದ್ದಾರೆ. ನೀರು ಬಂದು ಅವರೆಲ್ಲ ಈಗ ಕಾಳಜಿ ಕೇಂದ್ರದಲ್ಲಿರೋದ್ರಿಂದ ಅವರಿಗೆ ಬರೋದ್ರಿಂದ ಇನ್ನೂ ಸೊಳ್ಳೆ ಕಾಟ ಜಾಸ್ತಿ ಆಗ್ಬೋದು ಅಂತ ಹೇಳಿ ಸೊಳ್ಳೆ ಬತ್ತಿಗಳನ್ನು ಹಾಗೂ ಸೊಳ್ಳೆ ಮೊಸ್ಕಿಟೋ ನೆಟ್ಗಳನ್ನು ನಾವು ಕೊಡಾಕತ್ತಾ ಇದ್ದೀವಿ.
ಚನ್ನಪ್ಪ ಜಾಲಿಬೇರಿ,
ಅದ್ರ ಜೊತೆ ಜೊತೆಗೆ ಈ ಒಂದು ಬ್ಲ್ಯಾಂಕೆಟ್ಗಳನ್ನು ಹಾಗೂ ಮಕ್ಕಳಿಗಾಗಿ ಬಿಸ್ಕೆಟ್ಗಳು ಮತ್ತು ಹೈಜೀನ್ ಕಿಟ್ಗಳನ್ನು, ಎಲ್ಲ ರೀತಿಯಾದಂಥ ಸೋಪುಗಳು ಹಾಗೂ ದಿನನಿತ್ಯದ ಒಂದು ಸ್ವಚ್ಛತಾ ಇದಕ್ಕೆ ಬೇಕಾಗುವಂತಹ ಸ್ಯಾನಿಟರಿ ನ್ಯಾಪ್ಕಿನ್ ಇರ್ಬೋದು, ಮೈಗಚ್ಚು ಸೋಪು, ಅರಿಗಚ್ಚು ಸೋಪು, ಕೊಬ್ಬರಿ ಎಣ್ಣೆ ಹಾಗೂ ಶೇವಿಂಗ್ ಕಿಟ್ಗಳನ್ನು ಈ ಒಂದು ಹೈಜೀನ್ ಕಿಟ್ಗಳನ್ನು ಇಟ್ಕೊಂಡಿರ್ತಾರೆ.
ಭೀಮಪ್ಪ ಜಾಲಿಬೇರಿ. ಬಕೆಟ್ ಇಲ್ರಿ ಬಜಾರ, ಯಾವ್ದು ಕೊಡ್ತೀವಿ ತಗೊಂಡ್ರ ದಯವಿಟ್ಟು. ಸಂತೋಷ.
ಪ್ರತಿಯೊಂದು ಕುಟುಂಬಕ್ಕೆ ನಾವು ಕೊಡ್ತಾ ಇದ್ದೀವಿ.
ಸರ್, ಈಗ ಗ್ರಾಮದಲ್ಲಿ ಸ್ಥಿತಿಗತಿಯನ್ನು ನೋಡಿದ್ರೆ ಇಲ್ಲಿ ವಾತಾವರಣ ಹೆಂಗೈತಿ? ಈ ಬಗ್ಗೆ ಈಗ ನೀರು ಇಳಿದ್ರು ಸಹಿತ ನಂತರದಲ್ಲಿ ಆರೋಗ್ಯ ಸಂಬಂಧಪಟ್ಟಂತ ಅನೇಕ ತೊಂದರೆ ಎದುರ್ಕೊಂಡು ಈ ಬಗ್ಗೆ ತಾವು ಜಿಲ್ಲಾಡಳಿತಕ್ಕೆ ಏನಾದರೂ ಸಲಹೆ ಕೊಡೋದು, ಅವರಿಗೆ ಮನವಿಯನ್ನು ಮಾಡುವಂಥದ್ದು?
ಭೀಮಪ್ಪ ಜಾಲಿಬೇರಿ ಆತ. ಹನುಮಂತ ಜಾಲಿ ಜೀರ್ಗಾಳ, ಈಶ್ವರ್ ಜೀರ್ಗಾಳ.
ಸಲಹೆ ಅನ್ನೋದ್ರ ಒಂದು ಏನಿಲ್ಲ ಸರ್, ಈಗಾಗಲೇ ನೀರು ಸ್ವಲ್ಪ ಕಡಿಮೆ ಆಗ್ತಾ ಬರ್ತಾ ಇದೆ. ಈಗ ಜನರು ನೋಡಿದ್ರಪ್ಪ ಸುಮಾರು ಒಂದು ತಿಂಗಳವರೆಗೂ ಅವರಿಗೆ ಆ ಸ್ವಚ್ಛತಾ ಕಾರ್ಯಗಳಲ್ಲಿ ಅವರು ಒಂದು ಇರ್ಬೇಕಂತ ಪರಿಸ್ಥಿತಿ ಇದೆ.
ಯಾವ್ದು ಕೊಡ್ರಿ, ಇದ್ದಿದ್ ಕೊಡ್ರಿ. ಕಾಯಿಲ್ ಹಾಕ್ರಿ ಮೊದಲು. ಕೊಡು ಕೊಡು, ತೆಗೀರಿ
ಮತ್ತು ಸೊಳ್ಳೆ ಕಾಟ ಅಂತೂ ಜಾಸ್ತಿ ಆಗುವಂಥದ್ದು, ದುರ್ವಾಸನೆ ಬರುವಂಥದ್ದು. ಈಗಾಗಲೇ ನಮ್ಮ ಆರೋಗ್ಯ ಇಲಾಖೆಯವರು, ಬಾಗಲಕೋಟೆ ಜಿಲ್ಲಾ ಆರೋಗ್ಯ ಇಲಾಖೆಯವರು ನಮ್ಮ ಜೊತೆಗೆ ಕೂಡ ಅವ್ರ ಜೊತೆಗೆ ಕೂಡಿ ನಾವು ಒಂದು ಕೆಲಸವನ್ನು ಮಾಡ್ತಿದ್ದೀವಿ.
ಸರ್. ಇಲ್ಲಿ ಕಡಿಮೆ.
ಅಲ್ಲಿ ಮೆಲಾಥಿಯನ್ ಸಿಂಪಡಣೆ ಇರ್ಬೋದು ಮತ್ತು ಔಷಧೋಪಚಾರ ಇರ್ಬೋದು, ಮಕ್ಕಳಿಗೆ ಇರ್ಬೋದು, ದೊಡ್ಡವರಿಗೆ ಇರ್ಬೋದು.
ಈಶ್ವರ್ ಅಲ್ರಿ.
ಈಗಾಗಲೇ ಅವರು ಇಲ್ಲಿ ಒಂದು ಕಾಳಜಿ ಕೇಂದ್ರದಲ್ಲಿ ಒಂದು ಔಷಧ ಕೇಂದ್ರವನ್ನು ಕೂಡ ತೆಗೆದಿದ್ದಾರೆ, ಅವರಿಗೆ ಕೊಡ್ತಾ ಇದ್ದಾರೆ.
ಬಂಗಾರವ ಆನಿಕಟ್ಟಿ,
ನಾವು ಕೂಡ ನಮ್ಮ ಕೈಲಾದಂಥ ದಾನಿಗಳಿಂದ ಬಂದಂತಹದ್ದು ಮತ್ತು ನಮ್ಮ ರಾಜ್ಯ ರೆಡ್ ಕ್ರಾಸ್ ಶಾಖೆಯಿಂದ ಈಗಾಗಲೇ ಕೆಲವೊಂದಿಷ್ಟು ಐಟಮ್ಗಳು ಬಂದಿದೆ.
ಸಿದ್ದಪ್ಪ ಧನ್ಗರ್, ಸಿದ್ದಪ್ಪ ಧನ್ಗರ್, ಮಹಾಂತೇಶ್ ಗೌಡರ್ ಇವ್ರೆ ಬರ್ರಿ, ಪಡೆ ತಗೋರ ಕೊಡು.
ಮಾಸ್ಕಿಟೋ ನೆಟ್ ಇರ್ಬೋದು, ಕಾಯಿಲ್ಗಳು ಇರ್ಬೋದು, ಅವು ಮತ್ತು ಸ್ಥಳೀಯವಾಗಿ ಕೆಲವೊಂದು ದಾನಿಗಳು ಕೊಟ್ಟಿದ್ದಂತಹ ಸಾಮಗ್ರಿಗಳನ್ನು ನಾವು ಇಲ್ಲಿ ಬಂದು ವಿತರಿಸ್ತಾ ಇದ್ದೀವಿ.
ಇದು ರೆಡ್ ಕ್ರಾಸ್ ಸಂಸ್ಥೆಯವರು ಹೇಳುವಂಥದ್ದು. ಒಟ್ಟಾರೆಯಾಗಿ ಕಾಳಜಿ ಕೇಂದ್ರದಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ತುರ್ತಾಗಿ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನ ವಿತರಿಸುವ ಮೂಲಕ ಸಹಾಯ ಹಸ್ತವನ್ನ ಚಾಚ್ತಾ ಇದ್ದಾರೆ.
ಶಂಕರಪ್ಪ ಕಂಬಾರ್ ಅಜಾರ, ಯಾವ್ದು ಕೊಡ್ತೀವಿ ತಗೊಂಡು ದಯವಿಟ್ಟು ಕೈ. ರುಕ್ಮವ್ವ ಕೋಳಿ, ರುಕ್ಮವ್ವ ಕೋಳಿ.
ಅಶೋಕ್ ಚಿತ್ತರ್, Vijayavani, Bagalkot.